ಕೊಪ್ಪಳದಲ್ಲಿ ನಿನ್ನೆ ಸುರಿದ ಮಳೆಗೆ ಹಲವಾರು ಅವಾಂತರಗಳು ಸೃಷ್ಟಿಯಾಗ್ಬಿಟ್ಟಿದೆ. ಮಳೆಗೆ ಅಪಾರ ಬೆಳೆ ಹಾನಿಯಾಗಿದೆ. ಗ್ರಾಮಕ್ಕೆ ನುಗ್ಗಿದ ನೀರು, ಕುಕನೂರಿನಲ್ಲಿ ಭಾರೀ ಮಳೆಗೆ ಅಪಾರ ಪ್ರಮಾಣದ ಬೆಳೆ ನಾಶ ಕೂಡ ಆಗಿದೆ. ಶಿರೂರು ಪುನರ್ವಸತಿ ಗ್ರಾಮದ ಮನೆಗಳಿಗೆ ನೀರು ನುಗ್ಗಿದೆ, ಅವಾಂತರ ಸೃಷ್ಟಿಯಾಗಿದೆ. ಅಂಗನವಾಡಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ನೀರು ನುಗ್ಗಿದೆ. ನೀರು ನುಗ್ಗಿದ ಹಿನ್ನೆಲೆ ಶಾಲಾ ಮಕ್ಕಳಿಗೆ ಸಮಸ್ಯೆ ಎದುರಾಗಿದೆ. ಚರಂಡಿ ವ್ಯವಸ್ಥೆ ಸರಿಯಾಗಿ ಇಲ್ಲದ ಹಿನ್ನೆಲೆ ಜನಜೀವನ ಅಸ್ತವ್ಯಸ್ತ ಆಗ್ಬಿಟ್ಟಿದೆ. ಅವಾಂತರಗಳು ಸೃಷ್ಟಿಯಾಗಿದೆ ಅನ್ನೋದನ್ನ ನೀವು ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಾ. ಎಲ್ಲರ ಮನೆಗೂ ನೀರು ನುಗ್ಬಿಟ್ಟಿದೆ ಪಾಪ. ನೀರನ್ನು ಹೊರಗೆ ಹಾಕುವಂತ ಕೆಲಸವನ್ನ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಬಹುತೇಕ ಮನೆಗಳ ಪರಿಸ್ಥಿತಿ ಇದೇ ಆಗಿದೆ. ಇನ್ನು ಅಂಗನವಾಡಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೂ ಕೂಡ ನೀರು ನುಗ್ಗಿರೋದ್ರಿಂದ ಮಕ್ಕಳಿಗೆ ಸ್ಕೂಲ್ಗೆ ಹೋಗೋದಕ್ಕೂ ಕೂಡ ಸಾಧ್ಯವಾಗ್ತಾ ಇಲ್ಲ. ಅಂಥದ್ದೊಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಜಿಲ್ಲಾಡಳಿತ ಏನಾದರೂ ಸೂಕ್ತ ವ್ಯವಸ್ಥೆಯನ್ನ ಮಾಡಬೇಕಾಗಿತ್ತು ಅಂತ ಕೂಡ ಈಗ ಹಿಡಿಶಾಪ ಹಾಕ್ತಾ ಇದ್ದಾರೆ. ಮತ್ತು ಮುಂದೆ ಇದೇ ತರ ಮಳೆ ಬಂದ್ರೆ ಸಮಸ್ಯೆ ಆಗುತ್ತೆ, ನಾವು ಎಲ್ಲಿಗೆ ಹೋಗ್ಬೇಕು, ಏನು ಮಾಡಬೇಕು, ನಮ್ಗೊಂದು ಪರಿಹಾರ ಅನ್ನೋದು ಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಕುಕನೂರಿನಲ್ಲಿ ಭಾರಿ ಮಳೆಗೆ ಭಾರಿ ಪ್ರಮಾಣದ ಬೆಳೆ ನಾಶ ಕೂಡ ಆಗ್ಬಿಟ್ಟಿದೆ.
ಸರ್, 72 ಎಕರೆ ಹೊಲ ಹೊಸ ಊರಿಗೆ ಹೋಗಿದ್ದು ಸರ.
ಹಾ.
ಡ್ರೈನೇಜ್ ಮಾಡಿ ನಂದು 2 ಎಕರೆ ಹೊಲದಾಗ ಓಸ್ತರ್ ಬಂದು ಜೋಶಿ ಅವರು ಕಾಂಟ್ರಾಕ್ಟರ್ ಎಲ್ಲಾರು ಒಟ್ಟ 2 ವರ್ಷ ಆದ್ರೆ ಅವ್ರು ಏನು ಗಮನ ತಂದಿಲ್ಲ ಸರ್.
ಹ್ಮ್.
ಶಿವಪ್ರಸಾದ್ ಅಂತ ಕಾಂಟ್ರಾಕ್ಟರ್ ಸರ್, ಜೋಶಿ ಅವರು ಇಂಜಿನಿಯರ್ ಸರ್.
ಹ್ಮ್.
ಏನು ಮಾಡಿ ನಾನು ಹೊಲದಾಗ ಬಂದು ನೀರು ನಿಲ್ಸ ಸರ್. ಅವ್ರು ಏನು ಹೇಳಿದ್ರೆ ಅವರು ಒಟ್ಟ ಗಮನಕ್ಕೆ ತರಲ್ಲ ಸರ್. ಊರನ ಒಬ್ಬ ಇಲ್ಲಿ ಅವರು ಅದ್ರ ರೋಡ್ ಹರಿಗಡ್ದ ಅವು ನಮ್ ಇದು ಮಾಡ್ಯಾರ ಸರ್. ಈಗ 2 ವರ್ಷ ನಾ ಪೀಕ್ ಬಿತ್ತಿಲ್ಲ ಸರ್. ನನಗೇನು ಗೌರ್ಮೆಂಟ್ ಇಂದ ಅನುಕೂಲ ಮಾಡಿಕೊಟ್ಟು ಮಾಡಿ ಕೊಡ್ಸ, ಇಲ್ಲ ಅಂದ್ರ ನಾನು ಸರ್ ಇಲ್ಲೇ ಇಲ್ಲೇ ಎಣ್ಣೆ ಕೂಡ ನಾ ಸಾಯ್ತು ನೋಡ್ರಿ ಹೊಲ್ದಾಗ ಅಂತ ನಾ ನನ್ನ ಮನೆ ನೋಡ್ರಿ ಸರ್. ಬೀಜ ಗೊಬ್ಬರ ಹಾಕಿನ ಸರ್. ನಾನು 2 ವರ್ಷ ಪೀಕ್ ಬಿತ್ತಿಲ್ಲ ಸರ್. ಇವರು 2 ವರ್ಷ ಆದ್ರೆ ಇವ್ರು ಏನು ಅದ್ರ ಬಗ್ಗೆ ಗೌರ್ಮೆಂಟ್ನವ್ರ ಅದ್ರ ಬಗ್ಗೆ ಕ್ರಮ ಏನೋ ತಗೊಳ್ಳಿ ಸರ್. ಬರೇ ಮೂಗ್ ತುಪ್ಪ ಹಚ್ಚೋದ, ಬರೇ ನಾಳೆ ನಾಳೆ ಅನ್ಕಂತ ಹೊಂಟ ಸರ್. ನನ್ನ ಗತಿ ಏನ್ ನೋಡ್ರಿ ಸರ್. ನಾನು ಇವತ್ತು ನೀವು ಬಂದು ಬಗೆಹರಿಸಲ್ಲ ಅಂದ್ರೆ ನಾನು ನಾಳೆ ಎಣ್ಣೆ ಕೂಡ ಸಾಯ್ತು ನೋಡಿ ಸರ್. ನೀವು ನಿಮ್ಮ ಮ್ಯಾಗ ನಿಮ್ಮ ಅಭಿಪ್ರಾಯ ನೋಡಿ ಸರ್ ಅಂತ ನಾನು ಮನವಿ ಸರ್.
ಹೇಳ್ರಿ, ಏನ್ ಸಮಸ್ಯೆ ಈಗ ನೀರಿಂದ?
ಸರ್.